ಅಷ್ಟು ಹೆಮ್ಮೆ ಪಡ್ತೀನಿ, ಗರ್ವ ಪಡ್ತೀನಿ ಸರ್. ಅವರು ಕಿಶೋರ್ ಅವರು ನನ್ನ ಸ್ನೇಹಿತರು ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ ಸರ್. ಹಾಗಾಗಿ ಅವರ ಕಿರು ಪರಿಚಯವನ್ನು ಮಾಡ್ತೀನಿ. 1982ರಲ್ಲಿ 5 ಸರ್, 5/8/1982ರಲ್ಲಿ ಜಯರಾಜಪ್ಪ ಮತ್ತು ಆಂತೋಣಮ್ಮ ಎಂಬತಕ್ಕಂಥ ಪುತ್ರರಾಗಿ ಬೆಂಗಳೂರಿನ TC ಪಾಳ್ಯದಲ್ಲಿ ಹುಟ್ಟಿರ್ತಕ್ಕಂಥವರು, ಮೂಲ ನಿವಾಸಿಗಳು. ಅವರು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾರೆ. ಬಹಳ ಬಹಳ ಸರಳ ಜೀವಿ, ಅಷ್ಟೇ ಸ್ನೇಹಮಯಿ. ಈ ಸಂದರ್ಭದಲ್ಲಿ ನಾನು ಒಂದು ವಿಚಾರವನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಜಗನ್ನಾಥ್ ಅವರು, ನಮ್ಮ ಕಿಶೋರ್ ಅವರು ಸೇರಿದಾಗ ನನಗೆ 2-3 ಸಾರಿ ಫೋನ್ ಮಾಡಿದ್ರು, ಎಲ್ಲಾದರೂ ಪ್ರವಾಸ ಹೋಗೋಣ ಫ್ಲೈಟಲ್ಲಿ ಅಂತ. ಅದಕ್ಕೆ ನನಗೆ ಅವಾಗ ಎಕ್ಸಾಮ್ಗಳು, ಟೆಸ್ಟ್ಗಳು ಎಲ್ಲ ಇದ್ದಿದ್ದರಿಂದ ನಾನು ಬರೋಕ್ಕಾಗಲಿಲ್ಲ. ಹಾಗಾಗಿ ನಾನೊಂದು ಸಣ್ಣ ಕೋರಿಕೆಯನ್ನು ಒಂದು 2-3 ತಿಂಗಳಿಂದ ಹಿಂದೆ ಹಾಕಿದ್ದೆ, ಒಂದು ಬೇಡಿಕೆಯನ್ನಿಟ್ಟಿದ್ದೆ. ಈ ಥರ ನಮ್ಮ ಶಾಲೆಯಲ್ಲಿ ಅತ್ಯಂತ ಬಡ ಮಕ್ಕಳು, ಹೆಣ್ಣು ಮಕ್ಕಳಿದ್ದಾರೆ. ಅವ್ರಿಗೆ ಕೆಲವ್ರಿಗೆ ಯೂನಿಫಾರ್ಮ್ ಹೊಲಿಸ್ಕೊಳ್ಳೋ ಕೂಡ ಆಗದೆ ಇರ್ತಕ್ಕಂಥ ಹೆಣ್ಣು ಮಕ್ಕಳಿದ್ದಾರೆ. ಅವ್ರಿಗೆ ಒಂದು 100 ಜೊತೆ ಯೂನಿಫಾರ್ಮ್ ಕೊಡಿಸ್ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದಾಗ ಮರು ಮಾತು ಹೇಳಲಿಲ್ಲ. ಎಷ್ಟು ಸಂತೋಷವಾಗಿ ಒಪ್ಕೊಂಡ್ರು ಅಂದರೆ, ಖಂಡಿತವಾಗೂ ಕೊಡಿಸ್ತೀನಿ ಸರ್, ಅದಕ್ಕಿಂತ ಅವಕಾಶ ನನಗೆ ಇನ್ನೇನು ಬೇಕು ಅಂತ ಹೇಳ್ಬಿಟ್ಟು ಅಂದರು. ಹಾಗಾಗಿ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾನು ಶಾರದಾ ವಿದ್ಯಾಸಂಸ್ಥೆಯ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ತಿಳಿಸ್ತೇನೆ. ಬಹುಶಃ ಇವತ್ತು ಅವರ ಮಗಳ ಬರ್ತ್ಡೇ ಇರ್ಬೋದು ಅನ್ಸುತ್ತೆ, ಅಲ್ಲ? ನಿನ್ನೆನಾ? ಅವರು ICSE ಸಿಲೆಬಸ್ಸಲ್ಲಿ 85% ತಗೊಂಡು, ನಾನು ಹೇಳಿದ್ದೆ, ನಿಮ್ಮ ಮಗಳನ್ನೂ ಕರ್ಕೊಂಡು ಬನ್ನಿ ಸರ್ ನಮ್ಮ ಸ್ಕೂಲ್ಗೆ ಅಂತ. ರಜೆಗಳು ಕೊಡೋದಿಲ್ಲ, ನೀಟ್ ಎಕ್ಸಾಮ್ಗೇನೋ ಪ್ರಿಪೇರ್ ಆಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಮಗಳು ಬಂದಿಲ್ಲ. ಇಲ್ಲಾಂದರೆ ಅವ್ರ ಮಗಳನ್ನು ಕೂಡ ಕರ್ಕೊಂಡು ಬರ್ತಾ ಇದ್ರು. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಅವರಷ್ಟೇ ಅಲ್ಲ, ಅವ್ರಿಗೆ ಬಹಳ ವಿಶಾಲವಾಗಿರ್ತಕ್ಕಂಥ ಮನೋಭಾವನೆ, ಅಷ್ಟೇ ಸ್ನೇಹಿತರು, ಅವ್ರ ಸ್ನೇಹಿತರು ಬಹಳ ಸ್ನೇಹಿತರಿದ್ದಾರೆ. ಅವರಲ್ಲಿ ನಾನು ಒಬ್ಬ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಹಾಗಾಗಿ ನೀವು ಮಾಡಿರ್ತಕ್ಕಂಥ ಈ ಸಹಾಯವನ್ನು ನಾವು ಎಂದೆಂದಿಗೂ ಕೂಡ ನೆನಪಿಸ್ಕೊಳ್ತೇವೆ, ನಿಮಗೆ ಕೃತಜ್ಞರಾಗ್ತೀವಿ ಅಂತ ಹೇಳ್ಬಿಟ್ಟು ಅವರಿಗೆ ಆ ದೇವರು ಇಂಥ ದಾನ ಮಾಡುವಂಥ ಶಕ್ತಿ, ಅವರ ಸಂಪತ್ತು, ಅವರ ಆಯುಸ್ಸು ಎಲ್ಲವನ್ನು ಹೆಚ್ಚಿಸಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಈ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸಿ ನನ್ನ ಪ್ರಾಸ್ತಾವಿಕ ಭಾಷಣವನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್, ನಮಸ್ಕಾರ.
ಶಾರದಾ ವಿದ್ಯಾಪೀಠದ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿದ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಮುಖ್ಯವಾಗಿ ಈ ರೀತಿಯಾದಂಥ ಒಂದು ಕಾರ್ಯಕ್ರಮ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಏನಂದರೆ ಇದೊಂಥರ ಎಲ್ಲರನ್ನೂ ನೋಡ್ತಾ ಇದ್ರೆ ಹೆಣ್ಮಕ್ಳು ತುಂಬ ಸಂತೋಷ ಆಗ್ತಾ ಇದೆ ನಮಗಂತೂ. ಈಗ ಸಾರ್ಗಳು ನಮಗೆಲ್ಲ ಒಂದು ವೇದಿಕೆಯಲ್ಲಿ ಕರೆಸಿ ಈ ರೀತಿಯಾಗಿ ಒಂದು ಸನ್ಮಾನ ಮಾಡಿ ಈ ಥರ ಒಂದು ಇದರಲ್ಲಿ ಕುಂಡ್ರಿಸಿ ಮಾತಾಡೋದಂದರೆ ನಮ್ಗೆ ಗೊತ್ತಿರಲಿಲ್ಲ, ನಮ್ಗೆ ಬರ್ತಾನೆ ಇರಲಿಲ್ಲ. ಬಟ್ ಏನೋ ಈ ರೀತಿ ಗೌರವ ಕೊಟ್ಟಿರೋದು ನಿಜವಾಗ್ಲೂ ತುಂಬ ಸಂತೋಷ. ಬಟ್ ಇಲ್ಲಿ ಎಲ್ಲ ಹೆಣ್ಮಕ್ಳು ಇಲ್ಲಿ ಕುತ್ಕೊಂಡು ಇಷ್ಟು ಜನ ಇದ್ದರೆ ನೋಡೋದಕ್ಕೆ ಒಂಥರ ತುಂಬ ಚೆನ್ನಾಗಿದೆ. ಆದರೆ ಹೆಣ್ಮಕ್ಳೆಲ್ಲ ವಿದ್ಯಾವಂತರಾಗಿ ಒಳ್ಳೆ ರೀತಿಯಾಗಿ ಓದಬೇಕು. ಅದೇ ರೀತಿಯಾಗಿ ತಾವುಗಳು ಕೂಡ ಈ ಒಂದು ಕಾರ್ಯಕ್ರಮನ ಮನಸ್ಸಿನಲ್ಲಿ ಇಟ್ಕೋಬೇಕು. ಯಾಕೆ ಈ ಥರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ? ಪ್ರತಿಯೊಬ್ಬರಿಗೂ ಒಬ್ಬೊಬ್ಬರು ಒಬ್ಬೊಬ್ಬರು ಗೌರವವನ್ನು ಕೊಟ್ಕೊಳ್ಬೇಕು. ಯಾರನ್ನು ಯಾರು ಏಳ್ಸೋದು, ಯಾರನ್ನು ಯಾರನ್ನು ಕೀಳಾಗಿ ನೋಡೋದು, ಇದೆಲ್ಲ ಏನು ಇರಬಾರ್ದು. ಯಾಕಂದರೆ ನೀವೆಲ್ಲರೂ ಮಕ್ಕಳೇ, ಮಕ್ಕಳು ದೇವರ ಸಮಾನ ಅಂತಾರೆ, ಆಯಿತಾ? ಆ ಒಂದು ಲಿಖಿತ ಇದೆ. ಇದು ಒಂದು ಪವಿತ್ರ ಗ್ರಂಥದಲ್ಲಿ ಪ್ರಪಂಚದಲ್ಲಿ ಅತಿ ಹೆಚ್ಚಾಗಿ ಓದ್ತಕ್ಕಂಥ ಪುಸ್ತಕ, ಅದರಲ್ಲಿ ಇದು ಲಿಖಿತವಾಗಿದೆ. ಬೈಬಲ್ ಅನ್ನೋದರಲ್ಲಿ ಒಂದು ಪುಸ್ತಕದಲ್ಲಿ ಮಕ್ಕಳು ದೇವರ ಸಮಾನ ಅಂತಾರೆ. ಈ ರೀತಿಯಾದಂಥ ಮಕ್ಕಳಿಗೆ ದಾನ ಕೊಡ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ನಮಗೆ ನೀವು ಏನು ಮಾಡಬೇಕು ಅವ್ರಿಗೆ ಅನ್ನೋದಂದರೆ, ನೀವು ಈ ಥರ ನಮ್ಮ ಮಾಸ್ಟರ್ಸ್ಗಳು ಸನ್ಮಾನ ಮಾಡ್ತಾರೆ, ಅದು ಮಾಡೋದು ಇದು ಮಾಡೋದು, ಬಟ್ ನೀವು ರಿಟರ್ನ್ ನಿಮ್ಮ ಮನಸ್ಸಿನಲ್ಲಿ ಒಂದೇ ಒಂದು ನಿಮಿಷ ದೇವರಲ್ಲಿ ಆ ವ್ಯಕ್ತಿಗೆ ಒಳ್ಳೆಯದಾಗಲಿ ಆಶಿಸ್ಬೇಕು ಅಷ್ಟೆ. ಆಗ ನಿಮಗೆ ಒಂದು ರೀತಿ ಸಂತೋಷ ಬರುತ್ತೆ ನಿಮ್ಮಷ್ಟಿಗೆ ನಿಮಗೇನೆ. ನೀವು ಏನು ಬೇರೆ ಏನು ಮಾಡೋದಕ್ಕೂ ಆಗಲ್ಲ, ಆದರೆ ಆ ಒಂದೇ ಒಂದು ನಿಮಿಷ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿರಲ್ಲ, ಅದಕ್ಕಿಂತ ದೊಡ್ಡದು ಬೇರೆ ಏನೂ ಇಲ್ಲ. ಅದೇ ರೀತಿಯಾಗಿ ನಿಮ್ಮ ಇಲ್ಲಿರ್ತಕ್ಕಂಥ ಮಾಸ್ಟರ್ಸ್ಗಳು ನಿಮಗೋಸ್ಕರ ಇಷ್ಟು ಶ್ರಮಪಟ್ಟು, ಅವರು ನಿಮಗಾಗಿ ಕಷ್ಟಪಟ್ಟು ಬಾಧೆಪಟ್ಟು ಈ ಶಾಲೆಯನ್ನು ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಅವ್ರಿಗೋಸ್ಕರ ಕೂಡ ನೀವು ಪ್ರಾರ್ಥನೆ ಮಾಡಬೇಕು ಪ್ರತಿದಿನ. ಆಗಲೇ ಅವ್ರಿಗೆ ಒಂದು ಶಕ್ತಿ ಬರುತ್ತೆ. ಪ್ರತಿಯೊಬ್ಬರಿಗೂ ಆ ರೀತಿಯಾಗಿ ಶಕ್ತಿ ಬರುತ್ತೆ. ಆವಾಗ ನಿಮಗೆ ಇನ್ನೂ ಹೆಚ್ಚಾಗಿ ನಿಮ್ಮಂತೆ ಇನ್ನೂ ಎಕ್ಸ್ಟ್ರಾ ಕೆಲವು ಜನಗಳಿಗೆ ಅವರು ಸಹಾಯ ಮಾಡೋದಕ್ಕೆ ಹೆಚ್ಚು ಪ್ರೋತ್ಸಾಹ ಆಗುತ್ತೆ.
ಅದೇ ರೀತಿಯಾಗಿ ನೀವು ಅಷ್ಟೇ ಅವ್ರಿಗೂ ಸಹ ಗೌರವ ಕೊಟ್ಟು ಗೌರವದಿಂದ ನೋಡ್ಕೊಳ್ಬೇಕು. ಆವಾಗ ಈ ಶಾಲೆಯಲ್ಲಿರ್ತಕ್ಕಂಥ ಟೇಬಲ್ಲುಗಳು, ಚೇರ್ ಆಗಲಿ, ಇನ್ನೊಂದಾಗಲಿ ಇನ್ನೊಂದಾಗಲಿ ಯಾವುದನ್ನು ಹಾಳು ಮಾಡಬಾರ್ದು. ಯಾಕಂದರೆ ಮುಂದೆ ಬರ್ತಕ್ಕಂಥ ಮಕ್ಕಳು, ನಿಮ್ಮ ತಂಗಿದಿರು, ತಮ್ಮಂದಿರು ಯಾರು ಇರ್ತಾರೆ, ಅವ್ರುಗಳಿಗೂ ಅದು ಉಪಯೋಗ ಆಗಬೇಕು. ಆ ರೀತಿಯಾಗಿ ಯಾವುದೇ ರೀತಿಯಲ್ಲಿ ಇಲ್ಲಿ ಏನು ಹಾಳು ಮಾಡ್ದಂಗೆ ನೀಟಾಗಿ ಒಳ್ಳೆ ರೀತಿಯಾಗಿ ನಡ್ಕೊಂಡು ಜೀವನ ಮಾಡ್ಕೊಂಡು ಹೋದರೆ ನಮ್ಮ ಸಾರ್ಗಳವ್ರಿಗೆ ಅವ್ರಿಗೂ ಸಂತೋಷ. ಬಟ್ ಇಲ್ಲಿ ನಿಮ್ಮನ್ನು ನೋಡಿದ ಪ್ರೇರಣೆಯಾಗಿ ಬೇರೆಯವ್ರಿಗೂ ಈ ರೀತಿಯಾಗಿ ಹೆಚ್ಚಾಗಿ ಇರುತ್ತೆ. ಇನ್ನು ಮತ್ತು ಇನ್ನು ನಾನೇನು ಹೇಳೋಕ್ಕೂ ಅಷ್ಟೇ ಇದಿಲ್ಲ. ಮಕ್ಕಳು ನೀವು ಒಳ್ಳೆ ರೀತಿ ಎಲ್ಲರೂ ತುಂಬ ಹಳ್ಳಿ ಪ್ರತಿಭೆ ಮಕ್ಕಳು. ಇವತ್ತು ದೇಶದಲ್ಲಿ ಎಲ್ಲ ರಾಜ್ಯದಲ್ಲಾಗಲಿ ಮುಖ್ಯಮಂತ್ರಿಗಳಾಗಲಿ ಮಂತ್ರಿಗಳಾಗಲಿ ಆಗಿರೋದೆಲ್ಲ ಹಳ್ಳಿ ಕಡೆಯಿಂದನೇ ಬಂದಿರೋರು. ಬೆಂಗಳೂರಲ್ಲಿ ಓದಿರೋರು, ಬೆಂಗಳೂರಲ್ಲಿ ಇರೋರು ಯಾರು ಮುಖ್ಯಮಂತ್ರಿಗಳಾಗಿಲ್ಲ. ಎಲ್ಲರೂ ವಿಲೇಜ್ ಕಡೆಯಿಂದ ಬಂದಿರತಕ್ಕಂಥವ್ರೆ. ಇವತ್ತು ಕೋರ್ಟಲ್ಲಿ ಜಡ್ಜ್ಗಳಾಗಲಿ, ಇವರಾಗಲಿ, ಆಫೀಸರ್ಗಳಾಗಲಿ, ಪೊಲೀಸ್ನವರಾಗಲಿ ಎಲ್ಲ ಹೊರಗಡೆ ಜಿಲ್ಲೆಗಳಿಂದ ಬಂದರು. ಬೆಂಗಳೂರಿನಲ್ಲಿರೋರು ಏನು ಮಾಡೋಕ್ಕಾಗಿಲ್ಲ. ಅವರೆಲ್ಲ ಬೇರೆ ಹೊರದೇಶ ಅವು ಇವು ಹೈ ಕ್ಲಾಸ್ ಅಂತ ಹೋಗ್ಬಿಡ್ತಾರೆ. ಹಳ್ಳಿ ಪ್ರತಿಭೆನೇ ಇವತ್ತು ನ್ಯಾಯ ಕೊಡ್ತಾ ಇರೋದು, ಪೊಲೀಸ್ ಕೊಡ್ತಾ ಇರೋದು, ಡಾಕ್ಟ್ರುಗಳಾಗಿರೋದು, ಎಲ್ಲರೂ ಆಗಿರೋದು. ದಯವಿಟ್ಟು ನೀವು ಶ್ರಮಪಟ್ಟು ಓದಿ. ಓದು ತುಂಬ ಇಂಪಾರ್ಟೆಂಟು. ಬರೀ ಎಜುಕೇಷನ್ನು ಅದಕ್ಕಿಂತ ದೊಡ್ಡ ವ್ಯಾಲ್ಯೂ ಏನೂ ಇಲ್ಲ. ಎಷ್ಟು ದುಡ್ಡು ಕೊಟ್ಟರು ಕೂಡ ಬರಲ್ಲ. ಆ ರೀತಿಯಾದಂಥ ಒಂದು ದಾನವನ್ನು ಮಾಡ್ತಾ ಇರ್ತಕ್ಕಂಥ ಇಲ್ಲಿ ಇರ್ತಕ್ಕಂಥ ನೆರೆದಿರ್ತಕ್ಕಂಥ ಇವರೆಲ್ಲ ಹಿರಿಯರಿಗೆ ನಾನು ವಂದನೆಯನ್ನು ಸಲ್ಲಿಸಿ, ನೀವೆಲ್ಲರೂ ಇಷ್ಟು ತಾಳ್ಮೆಯಿಂದ ಪ್ರೀತಿಯಿಂದ ನಮ್ಮನ್ನು ನೋಡ್ಕೊಂಡಿದ್ದಕ್ಕೆ ನಾವು ಕೂಡ ನಿಮಗೆ ಚಿರಋಣಿ ಆಗಿರ್ತೀವಿ. ನಿಮ್ಮೆಲ್ಲರಿಗೂ ಗೌರವದಿಂದ ವಂದಿಸಿ ನನ್ನ ಎರಡು ಮಾತು.
ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ದೇವರಾಜ್ ಸರ್ ಅವರೇ ಹಾಗೂ ನಮ್ಮ ಮಾರ್ಗದರ್ಶಿಗಳು, ಹಿರಿಯರು, ಈ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ರಮೇಶ್ ಸರ್ ಅವರೇ, ಹಾಗೂ ಇವತ್ತಿನ ದಿನ ಈ ಥರ ಸರ್ವ ಸಮಾರಂಭ ಆಗಬೇಕಾದ್ರೆ ನಮ್ಮ ಬಿ ಎಡ್ ನಾರಾಯಣಸ್ವಾಮಿ ಸರ್ ಅವರು ಒಂದು ದಿವಸ ನಾವೆಲ್ಲೋ ಅಲ್ಲಿ ಸೇರಿದಾಗ ಕುತ್ಕೊಂಡಾಗ ಅಲ್ಲಿ ಬೆಂಗಳೂರಲ್ಲಿದ್ವಿ. ಆಗ ಕೇಳಿದ್ರು, ಆಗ ಸರ್ ನಮ್ಮ ಮಕ್ಕಳಿಗೆ ಏನಾದರೂ ಇದು ಮಾಡಬೇಕು ಅಂತ. ಆವಾಗ ನಮಗೆ ಒಂದು 2-3 ತಿಂಗಳಾಯಿತು. ಆಗ ಹೇಳಿದ್ರು, ನಮ್ಮ ಮಗಳು ಬರ್ತಡೇ ಬರ್ತದೆ ಸರ್, ಮಾರನೇ ದಿವಸ ನಾನು ಬರ್ತೀನಿ ಕೊಡ್ತೀನಿ ಅಂತ. ನಿಜವಾಗ್ಲೂ ಅವರ ಅಷ್ಟು ಹೃದಯ, ಅವರು ಈ ಸಭೆ ಸಮಾರಂಭ ಬರೋದೇ ಇಲ್ಲ ಅಂತ ಹೇಳ್ಬಿಟ್ರು. ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಬನ್ನಿ ಸರ್, ಚೆನ್ನಾಗಿರೋದಿಲ್ಲ, ಯಾಕಂದರೆ ನೀವು ಅಲ್ಲಿ ಮಕ್ಕಳಿಗೆ ಗೊತ್ತಾಗಬೇಕು, ಆ ಮಕ್ಕಳು ಮತ್ತು ಮಕ್ಕಳು ನೀವು ಆ ಉನ್ನತ ಮಟ್ಟಕ್ಕೆ ಬರಬೇಕು, ಅದೇ ಥರ ಮಕ್ಕಳು ಕೂಡ ಓದಬೇಕು, ಅವ್ರು ಗೊತ್ತಾಗಬೇಕು ಮಕ್ಕಳಿಗೆ ಅಂತ ನಾನು ರಿಕ್ವೆಸ್ಟ್ ಮಾಡಿ ನಮ್ಮ ನಾರಾಯಣಸ್ವಾಮಿ ಹೇಳೋದಕ್ಕೆ ಬಂದಿದ್ದಾರೆ. ಈ ಸಮಾರಂಭದ ಕಣ್ಮಣಿ ಆಗಿರ್ತ ನಮ್ಮ ಅಕ್ಷಯ ಸರ್ ಅವರೇ, ದೇವರಾಜ್ ಅವರೇ, ಹಾಗೂ ನಮ್ಮ ಸ್ನೇಹಿತರು ಬೇಡ್ ನಾರಾಯಣಸ್ವಾಮಿ ಅವರೇ, ಮತ್ತು JP sir ಅವರೇ, ನಿಖಿಲ್ ರವರೇ, ಪ್ರಶಾಂತ್ ರವರೇ, ಎಲ್ಲ ನಮ್ಮ ಮೇಡಮ್ನವರೇ, ಪತ್ರಕರ್ತರೇ. ಇವತ್ತಿನ ದಿನ ಮನಸ್ಸಿರುತ್ತೆ, ದುಡ್ಡು ಜಾಸ್ತಿ ಇರುತ್ತೆ, ಆದರೆ ಅವ್ರು ಕೊಡೋ ಮನಸ್ಸಿರೋದಿಲ್ಲ.
ನಿಮಗೆಲ್ಲ ಗೊತ್ತಿರಬೇಕು, ದುಡ್ಡಿದ್ರೂ ಕೂಡ ನಿಮ್ಮೂರಲ್ಲಿ ನೋಡಿರ್ತೀರ, ಒಳ್ಳೆ ದುಡ್ಡಿರ್ತಕ್ಕಂಥವ್ರು ದಾನ ಮಾಡೋ ಗುಣ ಇರೋದಿಲ್ಲ. ಆದರೆ ದುಡ್ಡು ಮನಸ್ಸಿರಬೇಕು, ಮಕ್ಕಳು ಕೊಡಬೇಕು, ದಾನ ಕೊಡಬೇಕು, ಯಾವುದೋ ಒಂದು ಇರಬೇಕು, ಆ ಥರನೇ ಮನಸ್ಸಿರಬೇಕು. ಅಂತ ಮನಸ್ಸಿರ್ತಕ್ಕಂಥ ನಿಮ್ಮ ಮಕ್ಕಳಿಗೆ ನೀವು ಏನು ಈ ವಿದ್ಯಾಸಂಸ್ಥೆ ಇಡೀ ಜಿಲ್ಲೆಯಲ್ಲೇ ಪ್ರಥಮ ಸ್ಥಾನದಲ್ಲಿದೆ. ಬಡ ಮಕ್ಕಳು ಓದ್ತಾ ಇರ್ತಕ್ಕಂಥದ್ದು, ಹೆಚ್ಚಿನ ಮಕ್ಕಳು ಬಡ ಮಕ್ಕಳೇ ಇರೋದು. ಯಾಕಂದರೆ ಇಲ್ಲಿರ್ತಕ್ಕಂಥ ನನ್ನ ಸ್ಟೂಡೆಂಟ್ಸ್ ಇದ್ದಾರೆ ಬಾಂಗ್ಲಾ ಸ್ಕೂಲಲ್ಲಿ, ಕೈ ಹತ್ರ ಎಷ್ಟು ಜನ ಇದ್ದಾರೆ ಬಾಂಗ್ಲಾ ಸ್ಕೂಲಲ್ಲಿ ಓದಿರೋರು? ಇವರೆಲ್ಲ ನೀವು ಇದ್ದೀರಾ, ಎಲ್ಲ ಬಡ ಮಕ್ಕಳೇ ನನಗೆ ಗೊತ್ತು. ಆದ್ದರಿಂದ ನೀವು ಅಷ್ಟೇ ಮಕ್ಕಳು, ಇವ್ರು ಏನು ಶ್ರಮ ಪಡ್ತಾರೆ ಟೀಚರ್ಸು, ಸುಮ್ಮನೆ ಬರೋದಿಲ್ಲ. ಕೊಡಬೇಕಾದ್ರೆ ಅಲ್ಲಿ 4-5 ಸಲ ಹೋಗಿ ತೊಗೊಬರೋ ಭಾರಿ ಕಷ್ಟ. ಒಂದು ಏನಾದರೂ ಒಂದು ಈ ಕೊಠಡಿಗಳು ದಾನಿ ಕೊಟ್ಟಿದ್ದಾರೆ, ಆ ಕೊಡಬೇಕಾದ್ರೆ ನಾವು ರಮೇಶ್ ಅವರು ಈ ಏನು ಆಡಳಿತ ಮಂಡಳಿ ಅವ್ರ ಹತ್ರ ಕಲೆಕ್ಟ್ ಮಾಡಿ ತಗೋಬೇಕಾದ್ರೆ ಭಾರಿ ಕಷ್ಟ. ನೀವು ಮಕ್ಕಳಷ್ಟೇ ಒಳ್ಳೆ ವಿದ್ಯಾಭ್ಯಾಸ ಪಡಿಬೇಕು. ಈಗ ಏನು ಈಗ ಇಲ್ಲಿ ಓದಿರ್ತಕ್ಕಂಥ ತಹಸೀಲ್ದಾರ್ ಗೀತಾ ಮೇಡಮ್ ಅವರು ಇಲ್ಲಿಂದ ಓದಿರೋರು, ನಿಮ್ಗೆಲ್ರಿಗೂ ಗೊತ್ತು. ಮುಳಬಾಗಿಲಲ್ಲಿ ತಹಸೀಲ್ದಾರ್ ನಿಮ್ಗೆಲ್ಲರೂ ಕೂಡ ಬಂದು ಮಾತಾಡಿದ್ದಾರೆ, IAS officers ಆಗಿದ್ದಾರೆ. ಅದೇ ಒಳ್ಳೆ ನೀವು ವಿದ್ಯಾವಂತರಾಗ್ರಿ, ಡಾಕ್ಟ್ರು, ಇಂಜಿನಿಯರು, ಒಳ್ಳೆ ವಿದ್ಯಾವಂತರಾದರೆ ನೀವು ಒಂದು ಹೆಣ್ಮಕ್ಳು ಒಂದು ವಿದ್ಯಾವಂತರಾದರೆ ಆ ಕುಟುಂಬನೇ ಇದಾಗತ್ತೆ. ಯಾಕಂದರೆ ನೀವು ಹೆಚ್ಚಾಗಿ ಮನೆಯಲ್ಲಿ ಎಲ್ಲ ಕೂಡ ಒಡನಾಟ ಮಕ್ಕಳನ್ನ ನೋಡ್ಕೊಂಡಿರ್ತಕ್ಕಂಥ ಮಕ್ಕಳು, ಹೆಣ್ಣು ಸ್ತ್ರೀ ನಮ್ಮ ಭಾರತ ದೇಶದಲ್ಲಿ ಹೆಚ್ಚಿನಿರ್ತಕ್ಕಂಥ ಪವಿತ್ರವಾದ ಇದು. ಆದ್ದರಿಂದ ನೀವು ಚೆನ್ನಾಗಿ ಓದಬೇಕು, ಒಳ್ಳೆ ವಿದ್ಯಾಭ್ಯಾಸ ಪಡೆದು ಮತ್ತು ನೀವು ಇದೇ ಥರ ಕೂಡ ಸಂಪಾದನೆ ಮಾಡಿ ಬಡ ಮಕ್ಕಳಿಗೆ ದಾನ ಮಾಡಬೇಕು ಅಂತ ಹೇಳ್ತಾ, ಒಳ್ಳೆ ವಿದ್ಯಾಭ್ಯಾಸ ಪಡಬೇಕು ಅಂತ ಹೇಳ್ತಾ, ಇಲ್ಲಿ ನನ್ನನ್ನು ಕರೆಸಿ ಎರಡು ಮಾತಾಡಲು ಅವಕಾಶ ಕೊಟ್ಟರೆ ಎಲ್ರಿಗೂ ಒಂದು ಸ್ಥಾನ ನಾನು ಮಾತಾ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಸಮಾರಂಭದ ಅಧ್ಯಕ್ಷರೇ, ಈ ಕಾರ್ಯಕ್ರಮಕ್ಕೆ ಅದು ಬಹಳ ವಿಶೇಷವಾಗಿ ದಾನಿಗಳಾಗಿರ್ತಕ್ಕಂಥ ಕಿಶೋರ್ ಅವರೇ, ಅದೇ ರೀತಿ ನಮ್ಮ ಜಗನ್ನಾಥ್ ಅವರೇ ಮತ್ತು ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ ಮತ್ತು ಉಪಾಧ್ಯಾಯ ಉಪಾಧ್ಯಾಯ ಮಿತ್ರರೇ, ಪ್ರೀತಿಯ ವಿದ್ಯಾರ್ಥಿಗಳು, ಈ ಸಂಸ್ಥೆ 1972ರಲ್ಲಿ ಕೇವಲ 29 ವಿದ್ಯಾರ್ಥಿಗಳಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಸಂಸ್ಥೆ ಇವತ್ತೊಂದು ಬೃಹತ್ಕಾರವಾಗಿ ಸುಮಾರು 3000 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಅಂದರೆ ಇದಕ್ಕೆಲ್ಲ ಕಾರಣಪುರುಷ ಯಾರು ಅಂದರೆ ನಿಮಗೆಲ್ಲ ಕೂಡ ಗೊತ್ತಿದೆ. ಎಲ್ಲ ಕಡೆಯಿಂದ ಕೂಡ ನಾವು ದಾನಿಗಳ ಒಂದು ಸಹಕಾರದಿಂದ ಮಾಡಿದ್ದೀವಿ ಅಂತಕ್ಕಂಥದ್ದು ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಕಾರಣ ಅಂತಂದರೆ ಎಲ್ಲ ದಾನಗಳಿಗಿಂತೂ ಶ್ರೇಷ್ಠವಾಗಿರ್ತಕ್ಕಂಥ ದಾನ ವಿದ್ಯಾದಾನ. ಯಾವ ರೀತಿ ನಾವು ಎಡಗೈಗೆ ಕೊಡ್ತಕ್ಕಂಥದ್ದು ಬಲಗೈ ಗೊತ್ತಾಗಬಾರ್ದು, ಬಲಗೈ ಕೊಡ್ತಕ್ಕಂಥದ್ದು ಎಡಗೈ ಗೊತ್ತಾಗಬಾರ್ದು ಅಂತಕ್ಕಂಥ ರೀತಿಯಲ್ಲಿ ನಮ್ಮ ಸಂಸ್ಥೆಗೆ ಅನೇಕ ಜನ ಕೊಟ್ಟಿದ್ದಾರೆ. ಅದನ್ನು ನಾವು ಚಾಚು ತಪ್ಪದೆ ಕರೆಕ್ಟಾಗಿ ಎಲ್ಲೂ ಕೂಡ ನಾವು ಅದನ್ನು ಬೇರೆ ರೀತಿ ದುರುಪಯೋಗ ಮಾಡಿಕೊಳ್ಳದೆ ಸುಸಜ್ಜಿತವಾಗಿ ನಡೆಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಆಡಳಿತ ಮಂಡಳಿ ಕಡೆ ಇದೆ ಅಂತಕ್ಕಂಥ ಮಾತನ್ನ ಪದೇ ಪದೇ ಹೇಳ್ತಾ ಇದ್ವಿ. ಅಷ್ಟೆಲ್ಲ ನಿಮಗೆಲ್ಲ ಕೂಡ ಗೊತ್ತಿದೆ, ವರ್ಷಕ್ಕೊಂದ್ಸಾರಿ ನಾವು ದಾನಿಗಳನ್ನ ಗುರುತಿಸ್ಕೊಂಡು ದಾನಿಗಳ ದಿನಾಚರಣೆ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ತಾ ಇದ್ದೀವಿ. ಹೌದಾ? ಕಾರಣ ಅಂತಂದ್ರೆ ಅವರಿಂದ ನಾವು ಅವ್ರೇನು ಇವತ್ತು ದಾನವನ್ನು ಕೊಟ್ಟಿದ್ದಾರೋ ಆದ್ರಿಂದ ನಾವು ಈ ಸಂಸ್ಥೆ ನಡೆಸ್ತಾ ಇದ್ದೀವಿ ಅಂತಕ್ಕಂಥದ್ದು ನಿಮಗೆಲ್ಲ ಕೂಡ ಗೊತ್ತಿದೆ. ಈ ಸಂಸ್ಥೆಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಬಡ ಮಧ್ಯಮ ವರ್ಗದವ್ರು ಮಾತ್ರ ಈ ಸಂಸ್ಥೆಯಲ್ಲಿ ಓದ್ತಾ ಇದ್ದಾರೆ. ದುಡ್ಡಿರ್ತಕ್ಕಂಥವ್ರು ಎಲ್ಲೆಲ್ಲೋ ಹೋಗಿ ಓದ್ತಕ್ಕಂಥವ್ರಾಗಿದ್ದಾರೆ. ನಮಗೊಂದು ಹೆಮ್ಮೆ ಇದೆ. ಕಾರಣ ಅಂತಂದ್ರೆ ಇಷ್ಟೆಲ್ಲ ನಮ್ಮ ದಿವಂಗತ MG ಚಂದ್ರಶೇಖರಯ್ಯನವರು ಈ ಒಂದು ಶಾಲೆಯನ್ನು ಪ್ರಾರಂಭ ಮಾಡಬೇಕಾದ್ರೆ ಮುಳಬಾಗಿಲು ಟೌನಲ್ಲಿ ಹೆಣ್ಣು ಮಕ್ಕಳಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡೋದಕ್ಕೆ ಕುಂಠಿತವಾಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಎಲ್ಲ ನಾಗರಿಕ ಬಂಧುಗಳೆಲ್ಲ ಬಂದು ನಮ್ಮ ದಿವಂಗತ ಅಧ್ಯಕ್ಷರನ್ನು ಕೇಳಿಕೊಂಡಾಗ ಒಂದು ಹೆಣ್ಣು ಮಕ್ಕಳಿಗೆ ಒಂದು ಶಾಲೆಯನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಅದನ್ನ ನಾವು ಅವರ ಏನು ಹಾದಿಯನ್ನು ಹಾಕ್ಕೊಟ್ಟಿದ್ದಾರೋ ಅದರಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಿಮ್ಗೆ ಗೊತ್ತಿದೆ, ನಮ್ಮ ಪ್ರಥಮ ವರ್ಷದ ವಿದ್ಯಾರ್ಥಿ ಡಾಕ್ಟರ್ ನಾಗಾಂಬಿಕಾ ದೇವಿ ಅಂತಕ್ಕಂಥ ವಿದ್ಯಾರ್ಥಿ MBBS ಮಾಡಿ, MS ಮಾಡಿ, IAS ಮಾಡಿರ್ತಕ್ಕಂಥದ್ದು. ಆ ಹುಡುಗಿ ಕಳೆದ ವರ್ಷ ಪ್ರಿನ್ಸಿಪಲ್ ಸೆಕ್ರೆಟರಿಯಾಗಿ ನಿವೃತ್ತಿ ಹೋಗಿದ್ದಾರೆ. ಈಗ ಅದ್ರ ಜೊತೆಗೆ ನಿಮಗೂ ಗೊತ್ತಿದೆ, ನಿಮಗೆಲ್ಲ ಗೊತ್ತು, ಇಲ್ಲಿ ಓದಂಥ ವಿದ್ಯಾರ್ಥಿ ವಿಜಯಲಕ್ಷ್ಮಿ ಅಂತಕ್ಕಂಥವರು ಇವತ್ತು ರಿಜಿಸ್ಟರ್ ಆಗಿದ್ದಾರೆ ಇನ್ನು ಬೆಂಗಳೂರು ನಾರ್ತ್ ಯೂನಿವರ್ಸಿಟಿನಲ್ಲಿ, ಈ ಸೌತ್ ಯೂನಿವರ್ಸಿಟಿನಲ್ಲಿ. ಅವ್ರಿಗೆ ನಿಮಗೆಲ್ಲ ಗೊತ್ತಿದೆ, ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಜಾಯಿಂಟ್ ಡೈರೆಕ್ಟರ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆಕೆ ಓದ್ತಕ್ಕಂಥ ಸಂದರ್ಭದಲ್ಲಿ ಲ್ಯಾಬೊರೇಟರಿ ಸೌಕರ್ಯ ಸರಿಯಾಗಿರ್ಲಿಲ್ಲ ಅಂತಕ್ಕಂಥ ಒಂದೇ ಒಂದು ಹಿತದೃಷ್ಟಿಯಿಂದ.
ಇಲ್ಲ, ಈ ಕಡೆ ನೋಡಿ.
ದಾನ ಮಾಡಿರ್ತಾರೆ ಕಿಶೋರ್ ಸರ್ ಅವರಿಗೆ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳಿಂದ ಒಂದು ಕಿರು ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಒಂದು ದಾನ ಮಾಡೋದಕ್ಕೆ ಸಹಾಯ ಮಾಡಿರ್ತಕ್ಕಂಥ ನಿಕಟಪೂರ್ವ ಕೋಲಾರ ಜಿಲ್ಲಾ ನೌಕರರ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ಜಗನ್ನಾಥ್ ಸರ್ ಅವರು, ಅದೇ ರೀತಿಯಾಗಿ ಅವರ ತಂಡಕ್ಕೂ ಎಲ್ಲರಿಗೂ ಸಹ ಈ ಒಂದು ಸಮಯದಲ್ಲಿ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅವರ ಒಂದು ಮುಂದಿನ ಜೀವನದಲ್ಲಿ ಇನ್ನೂ ನೂರಾರು ಈ ಥರ ದಾನ ಮಾಡ್ತಕ್ಕಂಥ ಶಕ್ತಿಯನ್ನು ಆ ದೇವರು ಕೊಡಲಿ ಅಂತ, ಅವರ ಒಂದು ಕುಟುಂಬಕ್ಕೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಇನ್ನೂ ಹೆಚ್ಚು ಅಂತಸ್ತನ್ನು ಕೊಡಲಿ ಅಂತ ಈ ಒಂದು ಸಂದರ್ಭದಲ್ಲಿ ಆ ಒಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ನಮ್ಮ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳಿಂದ ಒಂದು ಕಿರು ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಒಂದು ದಾನ ಮಾಡೋದಕ್ಕೆ ಸಹಾಯ ಮಾಡಿರ್ತಕ್ಕಂಥ ನಿಕಟಪೂರ್ವ ಕೋಲಾರ ಜಿಲ್ಲಾ ನೌಕರರ ಅಧ್ಯಕ್ಷರು.